ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ವೀಕ್ಷಕರೇ, welcome to my YouTube classes. ವಿದ್ಯಾರ್ಥಿಗಳೇ, ನಾವು ನಮ್ಮ ಕಳೆದ ತರಗತಿಯಲ್ಲಿ S S L C board ಅವರು ಕೊಟ್ಟಿರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರ್ಗೆ ಉತ್ತರಗಳನ್ನು ಬಿಡಿಸ್ತಾ ಇದ್ವಿ. ಇಂದಿನ ಅವಧಿಯಲ್ಲಿ ಸಹ ನಾವು ಇನ್ನುಳಿದ ಪ್ರಶ್ನೆಗಳಿಗೆ ಉತ್ತರವನ್ನ ಬಿಡಿಸೋಣ. ಆಲ್ರೆಡಿ ಪ್ರಶ್ನೆಗಳು ಇಂಗ್ಲಿಷಲ್ಲೂ ಮತ್ತು ಕನ್ನಡದಲ್ಲೂ ರೆಡಿ ಇದಾವೆ. ಆ ಪ್ರಶ್ನೆಯನ್ನ ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನ ಬಿಡಿಸೋಣ. ಉತ್ತರಗಳನ್ನ ಬಿಡಿಸೋದಕ್ಕಿಂತ ಮುಂಚೆ ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಒಂದು ಮಾತನ್ನ ನೆನ್ಪಿಟ್ಕೊಳ್ಳೋಣ. ಸೊ ನಮ್ಮ ಹಿರಿಯರು ಏನ್ ಹೇಳ್ತಾರೆ ಅಂತಂದ್ರೆ, ನಿನಗೇನ್ ಬೇಕು ಅದು ಈ ಜಗತ್ತಿನಲ್ಲಿದೆ, ಪ್ರಯತ್ನ ಪಡು, ತೆಗೆದುಕೋ. ನೋಡಿ ಎಂತ ಅದ್ಭುತ ಮಾತು. ನಿನಗೇನ್ ಬೇಕು ಅದು ಈ ಜಗತ್ತಲ್ಲಿದೆ, ಪ್ರಯತ್ನ ಪಡು, ತೆಗೆದುಕೋ. ಇದೇ ಮಾತನ್ನ ನಮ್ಮ ವಿದ್ಯಾರ್ಥಿ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ನಮಗ್ ಬೇಕಾಗಿರೋದೇನು, ವಿದ್ಯಾರ್ಥಿಗಳಿಗೆ ಬೇಕಾಗಿರೋದೇನು? ಒಳ್ಳೆಯ ಅಂಕಗಳು, ಒಳ್ಳೆಯ ಗುಣ. ಓಕೆ, ಸೊ ಇದನ್ನು ನಾವು ಒಳ್ಳೆಯ ಅಂಕಗಳು ಬೇಕಾದ್ರೆ ಪ್ರಯತ್ನ ಪಡಬೇಕು. ಎಲ್ಲಾ ವಿಷಯಗಳನ್ನ ಅಭ್ಯಾಸ ಮಾಡಿದ್ರೆ, ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ನಮ್ಗೆ ಒಳ್ಳೆಯ ಅಂಕಗಳು ಬಂದೇ ಬರ್ತವೆ. ಆಗ ನಮ್ಗೆ ಏನ್ ಬೇಕು ಅದು ನಾವು ಸಾಧಿಸ್ಬೋದು ಅಂತ ಹೇಳ್ತಾರೆ ಅಲ್ವಾ? ಎಸ್ ವಿದ್ಯಾರ್ಥಿಗಳು, ಹಾಗಾದ್ರೆ ಪ್ರಯತ್ನವೇ ಪರಮೇಶ್ವರ ಅಂತ ಹೇಳ್ತಾರೆ. ನಾವು ಪ್ರಯತ್ನ ಪಟ್ಟು ಅತ್ಯುತ್ತಮ ಅಂಕಗಳೊಂದಿಗೆ ಪರೀಕ್ಷೆಯಲ್ಲಿ ತೇರ್ಗಡೆಯಾಗೋಣ ವಿದ್ಯಾರ್ಥಿಗಳೇ. ಬನ್ನಿ, ಹಾಗಾದ್ರೆ ಪ್ರಶ್ನೆ ಬೋರ್ಡ್ ಮೇಲೆ ರೆಡಿ ಇದೆ. ಪ್ರಶ್ನೆನ ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನ ಬಿಡಿಸೋಣ. ನೋಡಿ, ಹಾಗಾದ್ರೆ ಕ್ವಶನ್ ನಂಬರ್ ಲೆವೆನ್, ಹನ್ನೊಂದು. The circumference of the base of a cylinder is ten centimeter and its height is twenty-five centimeter. Find its C S A, curved surface area. C S A means curved surface area. Very simple question. See what, what they are given? The circumference of the base of cylinder. ಒಂದು ಸಿಲಿಂಡರ್ದು ಸರ್ಕಂಫರೆನ್ಸ್ ಕೊಟ್ಟಿದ್ದಾರೆ, ಪರಿಧಿ ಅಂತ ಕರಿತೀವಿ, ಪರಿಧಿ. ಓಕೆ, ಅದ್ರ ಜೊತೆಗೆ ಅದರ ಹೈಟ್, ಎತ್ತರ ಕೊಟ್ಟಿದ್ದಾರೆ. ಏನ್ ಕೇಳಿದ್ದಾರೆ? Curved surface area, C S A ಕೇಳಿದ್ದಾರೆ. ತುಂಬಾ ಸಿಂಪಲ್. ಕನ್ನಡದಲ್ಲಿ ನೋಡಿ, ಒಂದು ಸಿಲಿಂಡರ್ನ ಪಾದದ ಪರಿಧಿಯು ಹತ್ತು ಸೆಂಟಿಮೀಟರ್ ಇದೆ. ಪರಿಧಿ ಇಂಗ್ಲಿಷ್ ಅಲ್ಲಿ ಸರ್ಕಂಫರೆನ್ಸ್. ಎತ್ತರ ಇಪ್ಪತ್ತೈದು ಸೆಂಟಿಮೀಟರ್. ಸೊ ಸ್ವಲ್ಪ ಜನ ವಿದ್ಯಾರ್ಥಿಗಳು ಹೇಗಪ್ಪ ಇದು ಬಿಡಿಸೋದು ಅಂತ ತುಂಬಾ ಕನ್ಫ್ಯೂಸ್ ಮಾಡ್ಕೊಂಡು ತುಂಬಾ ಯೋಚನೆ ಮಾಡ್ತಾರೆ. ತುಂಬಾ ಸಿಂಪಲ್. ಎರಡು ನಂಬರ್ನ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಎರಡು ನಂಬರ್ ಅಂದ್ರೆ ಎತ್ತರ ಮತ್ತು ಪರಿಧಿ. ಇಲ್ಲಿ ಇಪ್ಪತ್ತೈದು ಇದೆ, ಇಲ್ಲಿ ಹತ್ತಿದೆ. ಇಪ್ಪತ್ತೈದು ಹತ್ಲಿ twenty five into ten two fifty. ಇಪ್ಪತ್ತೈದು ಹತ್ಲಿ ಇನ್ನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್. ಓವರ್. ಈ ಪ್ರಶ್ನೆಗೆ ಉತ್ತರ ಮುಗೀತು ಬಾಯಲ್ಲೇ.
ತುಂಬಾ ಸಿಂಪಲ್. ಅದೇನ್ ಸರ್ ಉತ್ತರ ಬಂತು ಅಂತೀರಾ? ಎಸ್, ಅವ್ರೇನ್ ಕೇಳಿದಾರೆ? C S A, curved surface area of a cylinder. The formula is two pi r h. ಪರಿಧಿಗೆ ಟೂ ಪೈ ಆರ್ ಅಂತ ಕರಿತೀವಿ ಪರಿಧಿಗೆ. ಸೊ ಟೂ ಪೈ ಆರ್ ಪರಿಧಿ ಎಷ್ಟು ಕೊಟ್ಟಿದ್ರೆ? ಟೆನ್ ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇಂಟು ಎಚ್, ಎಚ್ ಅಂದ್ರೆ ಇಪ್ಪತ್ತೈದು ಸೆಂಟಿಮೀಟರ್, ಇಪ್ಪತ್ತೈದು ಹತ್ತು ಇನ್ನೂರ ಐವತ್ತು. ಸೊ ಅದನ್ನೇ ಡೀಟೇಲ್ ಆಗಿ ಬರೆಯೋಣ ಇವಾಗ. ಎಸ್, ಹಾಗಾದ್ರೆ ಏನ್ ಕಂಡುಹಿಡಿಬೇಕು ನಾವು? ಅದರ ಆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಇನ್ನೊಂದು ಹೆಸರು ವಕ್ರ ಮೇಲ್ಮೈ ವಿಸ್ತೀರ್ಣ. ಓಕೆ, ತುಂಬಾ ಸಿಂಪಲ್ ಇದೆ ನೋಡಿ. ಹಾಗಾದ್ರೆ ಪ್ರತಿಯೊಂದು ಸ್ಟೆಪ್ ಬರೆದ್ಬಿಟ್ಟು ಈ ಉತ್ತರವನ್ನ ಕಂಡುಹಿಡಿಯೋಣ. ಎಸ್, ಆನ್ಸರ್ ಪರಿಹಾರ ಏನ್ ಕೊಟ್ಟಿದ್ದಾರೆ? ಡೇಟಾ ಬರೆದ್ಬಿಡೋಣ, ಡೇಟಾ ಗಿವನ್. ಓಕೆ, ದತ್ತಾಂಶ. ದತ್ತಾಂಶ ಏನ್ ಕೊಟ್ಟಿದ್ದಾರೆ ಅಂದ್ರೆ ಸರ್ಕಂಫರೆನ್ಸ್, ಎಸ್ ಸಿಲಿಂಡರ್, ಹಾ ಇಲ್ಲಿ ಸರ್ಕಂಫರೆನ್ಸ್ ಕೊಟ್ಟಿದ್ದಾರೆ. Okay, sir circumference of a circle ಎಷ್ಟಿದೆ ಸರ್ಕಂಫರೆನ್ಸ್? ಹತ್ತು ಸೆಂಟಿಮೀಟರ್. ಈ ಸರ್ಕಂಫರೆನ್ಸ್ ಏನಂತ ಕರಿತೀವಿ ನಾವು? ಟೂ ಪೈ ಆರ್ ಎಷ್ಟಿದೆ? ಹತ್ತು ಸೆಂಟಿಮೀಟರ್ ಇದೆ ಅಲ್ವಾ? ಕನ್ನಡದಲ್ಲಿ ಪರಿಧಿ, ಪರಿಧಿ ಎಷ್ಟಿದೆ? ಹತ್ತು ಸೆಂಟಿಮೀಟರ್. ಹಾಗೇನೆ ಎತ್ತರನ್ನು ಕೊಟ್ಟಿದ್ದಾರೆ. ಎತ್ತರ, ಹೈಟ್, ಎತ್ತರ, ಎತ್ತರ ಹೈಟ್ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತೈದು ಸೆಂಟಿಮೀಟರ್, ಇಪ್ಪತ್ತೈದು ಸೆಂಟಿಮೀಟರ್. ಸೊ ಇವೆರಡನ್ನ ಮಲ್ಟಿಪ್ಲಿಕೇಶನ್ ಮಾಡೋದೇ ಸಿ ಎಸ್ ಎ. ಓಕೆ, ಹಾಗಾದ್ರೆ C S A of cylinder, C S A of cylinder equal to what is the formula? Yes, two pi r h, two pi r h, two into pi into r into h. Okay, yes, ನೋಡಿ ಆಲ್ರೆಡಿ ಟೂ ಪೈ ಆರ್ ಅಂದ್ರೆ ಗೊತ್ತು ನಮಗೆ. ನೋಡಿ ಇಲ್ಲಿ ಟೂ ಪೈ ಆರ್ ಅಂದ್ರೆ ಎಷ್ಟಿದೆ? ಹತ್ತು ಸೆಂಟಿಮೀಟರ್ ಇದೆ. ಸೊ ಟೂ ಪೈ ಆರ್ ಇದ್ರಲ್ಲಿ ಹತ್ತು ಅಂತ ಬರೆಯೋಣ, ಇಂಟು ಎಚ್, ಎಚ್ ಅಂದ್ರೆ ಇಲ್ಲಿ ಇದೆ ನೋಡಿ, ಎಚ್ ಅಂದ್ರೆ ಇಪ್ಪತ್ತೈದು. ಸೊ ಇಪ್ಪತ್ತೈದು ಹತ್ಲಿ ಇನ್ನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್. ಓಕೆ, ಸೊ ಕನ್ನಡದಲ್ಲಿ ಸಿಲಿಂಡರ್ನ ಸಿಲಿಂಡರ್ನ ಪಾರ್ಶ್ವ ಅಥವಾ ಇನ್ನೊಂದು ಹೆಸರು ವಕ್ರ, ವಕ್ರ ಮೇಲ್ಮೈ, ಮೇಲ್ಮೈ ವಿಸ್ತೀರ್ಣ equal to same two pi r h, two into pi into r into h. Two pi r ಅಂದ್ರೆ ಪರಿಧಿ ಹತ್ತು ಸೆಂಟಿಮೀಟರ್ ಇಂಟು ಎಚ್ ಎತ್ತರ ಇಪ್ಪತ್ತೈದು ಸೆಂಟಿಮೀಟರ್, ಇಪ್ಪತ್ತೈದು ಹತ್ಲಿ ಇನ್ನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್.
ಅರ್ಥ ಆಯ್ತಲ್ವಾ? ಹಾಗಾದ್ರೆ ಆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇನ್ನೂರ ಐವತ್ತು centimetre square. Therefore, S ವಿದ್ಯಾರ್ಥಿಗಳೇ, ಲಾಸ್ಟ್ there four ಅಂತ ಬರೀಬೇಕು. Okay, therefore curved surface area of cylinder is two fifty centimeter square. ಅರ್ಥ ಆಯ್ತಲ್ವಾ? ಹಾಗಾದ್ರೆ ಇನ್ಮೇಲೆ cylinder, cone, sphere, hemisphere, cylinder, ಶಂಕು, ಗೋಳ, ಅರ್ಧ ಗೋಳ ಇವುಗಳ ಮೇಲೆ ಪ್ರಶ್ನೆ ಬಂದ್ರೆ ಭಯ ಪಡಬೇಡಿ. ಆ ಫಾರ್ಮುಲಾಗಳನ್ನ ನೆನ್ಪು ಮಾಡ್ಕೊಂಡು ಆ ಫಾರ್ಮುಲಾ ಅಪ್ಲೈ ಮಾಡಿ ಲೆಕ್ಕ ಮಾಡಿಬಿಟ್ರೆ ಈಸಿಯಾಗಿ ಉತ್ತರ ಸಿಕ್ಬಿಡುತ್ತೆ. ಆಲ್ಮೋಸ್ಟ್ ನಿಮ್ಗೆ ಸಿಂಪಲ್ ಕ್ವಶನ್ ಕೊಟ್ಟಿರ್ತಾರೆ. ಡೈರೆಕ್ಟ್ ಆಗಿ ನೋಡಿ, ಈಗ ನೋಡಿದ ತಕ್ಷಣ ಉತ್ತರ ಹೇಳಿದ್ವಲ್ಲ, ಈ ರೀತಿನೇ ಇರ್ತವೆ ಪ್ರಶ್ನೆ. ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿರ್ಬೇಕು. ಓಕೆನಾ? ಚಿಂತೆ ಮಾಡಬೇಡಿ, ಇನ್ನೂ ತುಂಬಾ ಲೆಕ್ಕಗಳಿದಾವೆ. ಖಂಡಿತ ನನ್ನ ಮುಂದಿನ ಅವಧಿಯಲ್ಲಿ ಈ ತರ ಲೆಕ್ಕಗಳನ್ನ ನಾನು ಬಿಡಿಸ್ತೀನಿ. ಹಾಗಾದ್ರೆ ನೋಡಿ, ನೆಕ್ಸ್ಟ್ ಕ್ವಶನ್ ಏನಿದೆ? Yes, question number twelve. Write the value of P of E plus P of E naught with reference to probability. ಸಂಭವನೀಯತೆಗೆ ಸಂಬಂಧಪಟ್ಟಿರ್ತಕ್ಕಂತೆ P of E plus P of E bar ಅಥವಾ ಪಿ ಆಫ್ ಇ not ಅದು ವ್ಯಾಲ್ಯೂ ಕಂಡುಹಿಡಿಯಿರಿ. ತುಂಬಾ ಸಿಂಪಲ್. ಸಂಭವನೀಯತೆಗೆ ಸಂಬಂಧಿಸಿದಂತೆ P of E plus P of E bar the ಬೆಲೆ ಕಂಡುಹಿಡಿಯಿರಿ. ತುಂಬಾ simple. This is one of the formula. ಇದು ಪ್ರೊಬಾಬಿಲಿಟಿ ಚಾಪ್ಟರ್ ಅಲ್ಲಿ ಒಂದು ಫಾರ್ಮುಲಾ ಬರುತ್ತೆ. P of E plus P of E bar equal to one. One ಅಂತ ಬರೆದ್ರೆ ಆನ್ಸರ್ ಮುಗೀತು. ಓಕೆ, ಸೊ ಏನಂತ ಇದಕ್ಕೆ answer? P of E plus P of E bar. ಹಾ, ಇದ್ರ ವ್ಯಾಲ್ಯೂ ಕೇಳಿದ್ದಾರೆ. ಇದ್ರದ್ದು ಏನ್ ಕೇಳಿದ್ದಾರೆ? ವ್ಯಾಲ್ಯೂ, ಬೆಲೆ ಕೇಳಿದ್ದಾರೆ. ಬೆಲೆ, ಬೆಲೆ ಅಂದ್ರೆ ಒಂದ್ ನಂಬರ್ ಬರಿಬೇಕು. ಓಕೆ, ಒಂದ್ ಸಂಖ್ಯೆ, ಅದ್ರ ಬೆಲೆ ಎಷ್ಟು? ಒಂದು. ನೋಡಿ ವಿದ್ಯಾರ್ಥಿಗಳೇ, ಇಷ್ಟು ಬರೆದ್ರೆ ಒಂದು ಮಾರ್ಕ್ಸ್ ಇದೆ ನಿಮ್ಗೆ. ಸೊ ಇಲ್ಲಿ ಡೈರೆಕ್ಟ್ ಆಗಿ ಕೇಳಿದ್ದಾರೆ. ಒಂದೊಂದ್ಸಲ ಇದನ್ನೇನವರು M C Q multiple choice questions ಅಲ್ಲಿ ಕೇಳ್ತಾರೆ. P of E plus P of E bar equal to question mark. Option A zero, option B one, option C two, option D three. Zero comma one comma two comma three ಅಂದ್ರೆ ಜೀರೋ ಒನ್ ಟೂ ತ್ರೀ ಅಂತ ಕೊಡ್ತಾರೆ. ಹಾಗಾದ್ರೆ ಆಪ್ಷನ್ ಬಿ ಒನ್ ಅಂತ ನೀವು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಸೊ ಇದನ್ನ ಎಂ ಸಿ ಕ್ಯೂ ಅಲ್ಲಾದ್ರೂ ಕೇಳ್ಬೋದು, ಬಹು ಆಯ್ಕೆ ಪ್ರಶ್ನೆಯಲ್ಲಾದ್ರೂ ಕೇಳ್ಬೋದು, ಡೈರೆಕ್ಟ್ ಒನ್ ವರ್ಡ್ ಅಲ್ಲಾದ್ರೂ ಕೇಳ್ಬೋದು. ಅರ್ಥ ಆಯ್ತಲ್ವಾ? ತುಂಬಾ ಸಿಂಪಲ್ ಇದಾವಲ್ಲ. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆಗೆ ಉತ್ತರವನ್ನ ಬಿಡಿಸೋಣ. ವಿದ್ಯಾರ್ಥಿಗಳೇ ನೋಡಿ, ಹಾಗಾದ್ರೆ ಹದಿಮೂರನೇ ಪ್ರಶ್ನೆ ಬೋರ್ಡ್ ಮೇಲೆ ರೆಡಿ ಇದೆ. ಬನ್ನಿ ಪ್ರಶ್ನೆನ ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನ ಬಿಡಿಸೋಣ. See the thirteenth question. In an arithmetic progression, the seventh term is twelve more than its fourth term. Find the common difference. ಕನ್ನಡದಲ್ಲಿ ಒಂದು ಸಮಾಂತರ ಶ್ರೇಣಿಯಲ್ಲಿ ಏಳನೇ ಪದವು ಅದರ ನಾಲ್ಕನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ಹಾಗಾದ್ರೆ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ತುಂಬಾ ಸಿಂಪಲ್ ಪ್ರಶ್ನೆ. ಓಕೆ, ಪದಗಳ ರೂಪದಲ್ಲಿದೆ, ಸೆಂಟೆನ್ಸ್ ಫಾರ್ಮ್ ಅಲ್ಲಿ ಇದೆ, but it's very very simple question dear students. Okay, ಹಾಗಾದ್ರೆ ಬನ್ನಿ ಪ್ರಶ್ನೆ ಉತ್ತರ ಬಿಡಿಸೋಣ. ನೋಡಿ ಏನ್ ಹೇಳ್ತಿದ್ದಾರೆ, in an arithmetic progression the seventh term is twelve more than its fourth term. ಅಂದ್ರೆ ಒಂದು ಎ ಪಿ ಅಲ್ಲಿ ಸೆವೆಂತ್ ಟರ್ಮ್, ಏಳನೇ ಪದವು, ಏಳನೇ ಪದ ಒಂದು ಸಮಾಂತರ ಶ್ರೇಣಿಯಲ್ಲಿ ಏಳನೇ ಪದ ಎಷ್ಟಿದೆ, ಅದರ ನಾಲ್ಕನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ನಾಲ್ಕನೇ ಪದಕ್ಕೆ ಹನ್ನೆರಡು ಸೇರಿಸಿದ್ರೆ ಏನು ಉತ್ತರ ಬರುತ್ತಲ್ಲ, ಅದು ಏಳನೇ ಪದ ಆಗಿದೆ. The seventh term is twelve more than its fourth term. Very simple. ಏಳ್ ಏಳನೇ ಪದ, ಸೆವೆಂತ್ ಟರ್ಮ್, ಸೆವೆಂತ್ ಟರ್ಮ್ ಏಳನೇ ಪದನ ನಾವು ಮ್ಯಾಥ್ಸ್ ಅಲ್ಲಿ ಏನಂತ ಬರ್ತೀವಿ? ಎ ಸೆವೆನ್, ಎ ಸೆವೆನ್ ಏಳನೇ ಪದ. ಓಕೆ, ನೋಡಿ ಎಷ್ಟು ಹೇಗೆ ನಾವು ಈ ಸೆಂಟೆನ್ಸ್ ನ ಮ್ಯಾಥಮೆಟಿಕ್ಸ್ ಅಲ್ಲಿ ಹೆಂಗೆ ಕನ್ವರ್ಟ್ ಮಾಡಬೇಕು, ಈ ಪದಗಳನ್ನ ಮ್ಯಾಥ್ಸ್ ಅಲ್ಲಿ ಹೇಗೆ ಬರೆಯೋದು ಅಂತ ನೋಡ್ಕೊಳ್ಳಿ. ಓಕೆ, ಏಳನೇ ಪದ ಅಂದ್ರೆ A seven, seventh term means A seven. Okay, ಏಳನೇ ಪದವು ಅದರ ನಾಲ್ಕನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ನಾಲ್ಕನೇ ಪದ ಅಂದ್ರೆ ಎ ಫೋರ್, ಹನ್ನೆರಡು ಹೆಚ್ಚು ಅಂದ್ರೆ ಹೆಚ್ಚು ಅಂದ್ರೆ plus. Okay, A four plus twelve. Okay, English ಅಲ್ಲಿ ನೋಡಿ, the seventh term is twelve more than its fourth term. Twelve more, more ಅಂತಂದ್ರೆ ಪ್ಲಸ್ ಚಿಹ್ನೆ ಹಾಕ್ಬೇಕು, ಲೆಸ್ ಅಂತಂದ್ರೆ ಮೈನಸ್ ಚಿಹ್ನೆ ಹಾಕ್ಬೇಕು. ಹಾಗಾದ್ರೆ ಟ್ವೆಲ್ವ್ ಮೋರ್, ಹಾಗಾದ್ರೆ ಪ್ಲಸ್ ಹನ್ನೆರಡು ಯಾವುದಕ್ಕೆ? It's fourth term, ನಾಲ್ಕನೇ ಪದಕ್ಕೆ ಎ ಫೋರ್ಗೆ. ಹಾಗಾದ್ರೆ yes, fourth term, fourth term ಅಂತಂದ್ರೆ ನಾಲ್ಕನೇ ಪದ. ಓಕೆ, ಸೊ ನಾಲ್ಕನೇ ಪದ. ಮೋರ್ ಅಂದ್ರೆ ಪ್ಲಸ್, ಇಲ್ಲಿ ಹೆಚ್ಚಾಗಿದೆ, ಹೆಚ್ಚು ಅಂದ್ರೆ ಪ್ಲಸ್ ಚಿಹ್ನೆ ಹಾಕ್ಬೇಕು. ಓಕೆ, ಎಷ್ಟು ಹೆಚ್ಚಾಗಿದೆ? ಹನ್ನೆರಡು ಹೆಚ್ಚಾಗಿದೆ. ಟ್ವೆಲ್ವ್ ಮೋರ್ ಹನ್ನೆರಡು. ಗೊತ್ತಾಯ್ತಲ್ವಾ? ಹಾಗಾದ್ರೆ ಸಿಂಪಲ್ ಆಗಿ ಏಳನೇ ಪದವು ನಾಲ್ಕನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ನೋಡಿ, ಪದಗಳನ್ನ ಮುಟ್ಬಿಟ್ಟು ನಾವು ಮಾತಾಡ್ಬೋದು. ಓಕೆ, ಏಳನೇ ಪದವು ನಾಲ್ಕನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ಅರ್ಥ ಆಯ್ತಲ್ವಾ? ಈಗ ನಮಗೊಂದು ಫಾರ್ಮುಲಾ ಗೊತ್ತು. ಏನ್ formula? A N equal to A plus N minus one into D. According to that formula, A seven means A plus six D. ಈ ಸೂತ್ರದ ಪ್ರಕಾರ, ಆ ಸೂತ್ರ S A n equal to A plus n minus one into D. This is very very important formula in arithmetic progression. ಸಮಾಂತರ ಶ್ರೇಣಿಯಲ್ಲಿ ಈ ಸೂತ್ರವನ್ನ ನೆನ್ಪಿಟ್ಕೊಳ್ಳೇಬೇಕು. You must remember this formula, dear students. Okay, ಯಾವುದೇ ಎ ಪಿ ಎಲ್ ಪ್ರಶ್ನೆ ಕೇಳಿ ನೀವು ಈ ಫಾರ್ಮುಲಾ ಬರೆದ್ರೆ ಒಂದು ಮಾರ್ಕ್ಸ್ ಸಿಗುತ್ತೆ ನಿಮಗೆ. Okay, so very very important. So according to this formula, ಈ ಫಾರ್ಮುಲಾ ಪ್ರಕಾರ ಎ ಸೆವೆನ್ ಎ ಸೆವೆನ್ ಅಂದ್ರೆ ಎಷ್ಟು? ಎ ಪ್ಲಸ್ ಸಿಕ್ಸ್ ಡಿ ಅಂತ ಅರ್ಥ. ಇಲ್ಲಿ ಸೆವೆನ್ ಬಂದ್ರೆ ಇಲ್ಲಿ ಒಂದು ನಂಬರ್ ಕಡಿಮೆ ಮಾಡಬೇಕು, ಯಾಕಂದ್ರೆ ಇಲ್ಲಿ ಎನ್ ಅಂದ್ರೆ ಎನ್ ಮೈನಸ್ ಒನ್ ಇದೆ. ಎನ್ ಗಿಂತ ಒಂದು ನಂಬರ್ ಕಡಿಮೆ ಅಂದ್ರೆ ಎನ್ ಮೈನಸ್ ಒನ್. ಹಾಗಾಗಿ ಏಳರಲ್ಲಿ ಒಂದು ಕಳೆದ್ರೆ ಆರು ಡಿ. ಓಕೆ, ಹಾಗಾದ್ರೆ A seven means A plus six D. Okay, ಅದೇ ತರ ಎ ಫೋರ್ ಅಂದ್ರೆ ಫೋರ್ ಬಂದಿದೆ, ಅದಕ್ಕೆ ಒಂದು ಕಳೆದ್ರೆ ತ್ರೀ. ಹಾಗಾದ್ರೆ ಎ ಫೋರ್ ಅಂತಂದ್ರೆ ಎ ಪ್ಲಸ್ ತ್ರೀ ಡಿ. ನೋಡಿ, ಎ ಫೋರ್ ಅಂತಂದ್ರೆ ಏನಂತ ಬರೀಬೇಕು? A plus three D. ಇವೆಲ್ಲ ಫಾರ್ಮುಲಾ ಇವು. ಇವನ್ನ ನಿಮ್ಗೆ ಗೊತ್ತಿದ್ರೆ ಇದನ್ನ ಬಿಡಿಸ್ಬೋದು ಈಸಿಯಾಗಿ. ಓಕೆನಾ? ಎಸ್, ಈಗ ನೋಡಿ, ಎ ಸೆವೆನ್ ಎ ಸೆವೆನ್ ಅಂತಂದ್ರೆ ಎ ಪ್ಲಸ್ ಸಿಕ್ಸ್ ಡಿ ಬರ್ದ್ಬಿಡಿ. A seven means A plus six D. A four means A plus three D. A plus three D plus twelve as it is. ಈ ಹನ್ನೆರಡು ಹೇಗಿದೆಯೋ ಹಾಗೆ ಬರ್ಕೊಂಡ್ಬಿಡೋಣ. ಇವಾಗ ನೋಡಿ, this A this A cancel, ಈ ಎ ಈ ಎ ಕ್ಯಾನ್ಸಲ್ ಆಗುತ್ತೆ, ಯಾಕಂದ್ರೆ ಪ್ಲಸ್ ಎ ಈ ಕಡೆ ಬಂದ್ರೆ ಮೈನಸ್ ಎ ಆಗುತ್ತೆ, ಕ್ಯಾನ್ಸಲ್ ಮಾಡ್ಬೋದು. ಎಸ್, ಸೊ ಇಲ್ಲಿ ಪ್ಲಸ್ ಮೂರು ಡಿ ಇದೆ, ಈ ಕಡೆ ಬಂದ್ರೆ ಮೈನಸ್ ಮೂರು ಡಿ. ಆರು ಡಿ ಅಲ್ಲಿ ಮೂರು ಡಿ ಕಳೆದ್ರೆ ಮೂರು ಡಿ ಬರ್ಕೊಳ್ಳಿ, ಸಿಕ್ಸ್ ಡಿ. ಇಲ್ಲಿ ಪ್ಲಸ್ ತ್ರೀ ಡಿ ಇದೆ, ಈ ಕಡೆ ಬಂದ್ರೆ minus three D equal to twelve. A A cancel ಆಗ್ತಿದೆ. Okay, this six D as it is. Take this plus three D left side, it becomes minus three D. ಓಕೆನಾ? So twelve as it is. ನಾವು six D minus three D, ಆರು ಡಿ ಅಲ್ಲಿ ಮೂರು ಡಿ ಕಳೆದ್ರೆ three D equal to twelve. We want ಸಾಮಾನ್ಯ ವ್ಯತ್ಯಾಸ, ಕಾಮನ್ ಡಿಫರೆನ್ಸ್. ನಮ್ಗೇನ್ ಬೇಕು? ಕಾಮನ್ ಡಿಫರೆನ್ಸ್, ಸಾಮಾನ್ಯ ವ್ಯತ್ಯಾಸ. So common difference is denoted by D. ನಮ್ಗೇನ್ ಬೇಕಾಗಿದೆ? ಡಿ ಬೇಕಾಗಿದೆ. ಸೊ ಓಕೆ, ಕಾಮನ್ ಡಿಫರೆನ್ಸ್ಗೆ ಒಂದು ಸಿಂಬಲ್ ಇದೆ, ಏನದು? ಡಿ. ಸಾಮಾನ್ಯ ವ್ಯತ್ಯಾಸವನ್ನ ಯಾವ ಸಂಕೇತದಿಂದ ಸೂಚಿಸ್ತೀವಿ? ಡಿ ಸಂಕೇತದಿಂದ. ಸೊ ನಮ್ಗೆ ಡಿ ಬೇಕಾಗಿದೆ. ಸೊ ಡಿ ಮಾತ್ರ ಇಲ್ಲಿ ಬರ್ಕೊಳ್ಳಿ. ಈ ಟ್ವೆಲ್ ಎಲ್ಲಿದೆ ಅಲ್ಲೇ ಬರ್ಕೊಳ್ಳಿ. ಇಲ್ಲಿ ಇಂಟು ತ್ರೀ ಇದೆ, ತ್ರೀ ಇಂಟು ಡಿ. ಇದು ಹೋದಂತಂದ್ರೆ ಹೇಗೆ ಓದ್ಬೇಕು? Three into D. So into three ನ ರೈಟ್ ಸೈಡ್ ತಗೊ ತಗೊಂಡು ಹೋದ್ರೆ ಡಿವೈಡೆಡ್ ಬೈ ತ್ರೀ ಆಗುತ್ತೆ. ನಾವು ತ್ರೀ ಒನ್ ಜ ತ್ರೀ, ತ್ರೀ ಫೋರ್ ಜ ಟ್ವೆಲ್, ಮೂರ್ ಒಂದ್ಲಿ ಮೂರು, ಮೂರ್ ನಾಲ್ಕಲಿ ಹನ್ನೆರಡು. Therefore the common difference D equal to four. ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬರುತ್ತೆ ವಿದ್ಯಾರ್ಥಿಗಳೇ? ನಾಲ್ಕು ಬರುತ್ತೆ. ಅರ್ಥ ಆಯ್ತಲ್ವಾ? ಈ ರೀತಿಯಾಗಿ ನಾವು ಪ್ರಶ್ನೆಯನ್ನು ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನ ಬಿಡಿಸ್ತೀವಿ ಅಲ್ವಾ? ನೀವು ಇದೇ ರೀತಿ ಬೇರೆ ಬೇರೆ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ರೆ ಓಕೆ, ಖಂಡಿತ ಮುಂಬರುವ ಪರೀಕ್ಷೆಯಲ್ಲಿ ಅವ್ರು ಯಾವುದೇ ಪ್ರಶ್ನೆ ಕೊಟ್ಟರು ಆ ಪ್ರಶ್ನೆಯನ್ನ ನೀವು ಅರ್ಥ ಮಾಡಿಕೊಂಡು ಅದಕ್ಕೆ ಉತ್ತರವನ್ನ ಬಿಡಿಸ್ತೀರಾ. ಆಗ ಅದ್ಭುತ ಮಾರ್ಕ್ಸ್ ಬರ್ತವೆ ಅಲ್ವಾ ವಿದ್ಯಾರ್ಥಿಗಳೇ? ಮತ್ತೆ ನಾವು ನಮ್ಮ ಮುಂದಿನ ಕ್ಲಾಸಲ್ಲಿ ಇನ್ನುಳಿದ ಇಂಪಾರ್ಟೆಂಟ್ ಪ್ರಶ್ನೆಗಳಿಗೆ ಉತ್ತರವನ್ನ ಬಿಡಿಸೋಣ. ಅಲ್ಲಿವರೆಗೂ ನಮ್ಮ ಕ್ಲಾಸ್ನ ಸದಾ ನೋಡ್ತಾ ಇರಿ. Thank you.